ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮುಡುಕುತೊರೆ ದನಗಳ ಜಾತ್ರೆನಲ್ಲಿದ್ದೀನಿ. hallikar ಸಾಕುವಂತಹ ಎಲ್ಲ ರೈತ ಬಾಂಧವರು ಕೂಡ ಇಲ್ಲಿ ಸೇರಿದ್ದಾರೆ. ಸೇರಿರುವಂತಹ ಉದ್ದೇಶ ಏನು ಅಂತಂದ್ರೆ, hallikar ನಮ್ಮ ದೇಶೀಯ ತಳಿ. ಈ ತಳಿಯನ್ನ ಉಳಿಸುವುದು ಎಷ್ಟು ಮುಖ್ಯನೋ ಬೆಳೆಸೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ hallikar ತಳಿಯನ್ನ ಬೆಳೆಸಬೇಕು ಅಂತಂದ್ರೆ ಯಾವ್ಯಾವ ರೀತಿಯಾದಂತಹ ಯೋಜನೆಗಳನ್ನ ಹಾಕೊಳ್ಬೇಕಾಗತ್ತೆ, ಯಾವ ರೀತಿಯಾದಂತಹ ಯೋಜನೆಗಳನ್ನ ಹಾಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು hallikar ತಳಿಯನ್ನ ಇನ್ನೂ ಹೆಚ್ಚು ಪ್ರಚಲಿತಗೊಳಿಸ್ಬೋದು ಹಾಗೆ ಬೆಳೆಸ್ಬೋದು ಅನ್ನುವುದರ ಬಗ್ಗೆ ಎಲ್ಲ ಮಾಹಿತಿಯನ್ನ ನಿಮ್ಗೆ ಶೇರ್ ಮಾಡ್ತಾರೆ ಹಾಗೂ ಚರ್ಚೆಗಳನ್ನು ಕೂಡ ಮಾಡ್ತಾರೆ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತಂದ್ರೆ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ರೈತ ಬಾಂಧವರು ಕೂಡ ನಿಮ್ಗೆ ಸಾಕಷ್ಟು ಮಾಹಿತಿಗಳನ್ನ ತಿಳಿಸೋದ್ರ ಜೊತೆಗೆ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಈ ಒಂದು ಪ್ರಶ್ನೆಗಳಿಗೆ ನೋಡ್ತಾ ಇರುವಂತಹ ವೀಕ್ಷಕರು, ರೈತರು ನೀವೇ ಇದಕ್ಕೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲವೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಬರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಸದ್ಯದಲ್ಲೇ ನಿಮ್ಗೆ ಉತ್ತರ ಕೂಡ ಸಿಗುತ್ತೆ. ಸರಿ, ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಏನು ಹಾಗೆ ಪ್ರಶ್ನೆಗಳೇನು ಅನ್ನೋದು ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸಿದ್ಧ ಜಾತ್ರೆನಲ್ಲಿದ್ದೀವಿ. ಈ ಒಂದು ಜಾತ್ರೆನಲ್ಲಿ ಇಂತಹ ಒಂದು ನಿರ್ಧಾರವನ್ನ ನೀವೆಲ್ಲ ರೈತ ಬಾಂಧವರು ತಗೊಂಡಿರೋದು ಖಂಡಿತ ನಮಗೂ ಮತ್ತು ವೀಕ್ಷಕರಿಗೂ ಎಲ್ಲ ರೈತ ಬಾಂಧವರಿಗೂ ಕೂಡ ಒಂದು ಖುಷಿಯಾದಂತಹ ಸಂಗತಿ. ಯಾಕೆ ಅಂತಂದ್ರೆ ಹಳ್ಳಿಕಾರ್ನ ಉಳಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ನ ಬೆಳೆಸೋದ್ರ ಜೊತೆಗೂ ಕೂಡ ಒಂದು ಹೆಜ್ಜೆಯನ್ನ ಇಡ್ತಾ ಇದ್ದೀರಾ. ಸೊ ಹಾಗಾಗಿ ಏನಾದ್ರ ಒಂದು ಮಾಹಿತಿ ಅನ್ನೋದನ್ನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ರವಿ ಪಟೇಲ್ ಅಂಥೇಳಿ. ಇಲ್ಲಿ ಏನು ವಿಷಯ ಅಂತಂತಂದರೆ, ಇವತ್ತಿನ ಒಂದು ಸಂದರ್ಭದಲ್ಲಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಈ hallikar ಅಂತನ್ನುವಂಥದ್ದು ಯಾವ ಥರ ಹೆಸರು ಮಾಡ್ತಾಯಿದೆ, ಜೊತೆಗೆ ಏನೋ ಒಂದು ಸದ್ದು ಮಾಡ್ತಾಯಿದೆ, ಆಮೇಲೆ ಕೆಲವೊಂದು ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥ ಕೆಲವೊಂದು ವಿಷಯಗಳಿದ್ದಾವೆ. ಯಾರೋ ಅವರವರ ಮೂಗಿನ ನೇರಕ್ಕೆ ಮಾತಾಡುವಂಥದ್ದು ಈ ಥರದ್ದೆಲ್ಲ ಇರೋದ್ರಿಂದ, ಒಂದು ಯಾರೋ ನಾಟಿದಾನ ಅಂತ ಹೇಳ್ತಾರೆ, ಯಾರೋ ನಾಟಿದಾನ ಅಂತ ಹೇಳ್ತಾರೆ, ಯಾರೋ hallikar ಅಂತ ಹೇಳ್ತಾರೆ, ಈ ಥರದ್ದೆಲ್ಲ ಇದೆ. ಅದೆಲ್ಲ ಕ್ಲಿಯರ್ ಆಗಬೇಕು ಅಂತಂತಂದರೆ ನಾವು ರೈತರುಗಳೆಲ್ಲ ಒಗ್ಗಟ್ಟಾಗಿ ಕೂತು ಒಂದು ಸರಿ ಮಾತಾಡಬೇಕು. ಸುಮ್ಮನೆ ನಾವು ಇಲ್ಲಿ ಯಾವುದೋ ಒಂದು ವೀಡಿಯೋ ಮಾಡೋದು, ಇನ್ನೊಬ್ರು ಯಾರೋ ಇನ್ನೆಲ್ಲೋ ಒಂದು ವೀಡಿಯೋ ಮಾಡೋದು, ಸುಮ್ಮನೆ ಇದು ಏನು ಅನಿಸುತ್ತೆ ಬೇರೆಯವ್ರಿಗೆ, ಹೊರ್ಗಡೆಯವ್ರಿಗೆ ಒಂದು ಒಂಥರ ಎಂಟರ್ಟೈನ್ ಆಗುತ್ತೆ ಹೊರತು ಇನ್ನು ಬೇರೆ ಇನ್ನೇನು ಆಗಲ್ಲ, ಅಲ್ಲಿ ಡಿಸಿಷನ್ ಆಗಲ್ಲ.
ಹೌದು.
ಒಂದು ಡಿಸಿಷನ್ ಮೇಕಿಂಗ್ ಬರಬೇಕು. ಇಷ್ಟು ದಿನ ಆಗಿದೆ, ಇನ್ನು ಮುಂದಕ್ಕೆ ಈ ಥರ ಆಗೋದು ಬೇಡ ಅಂತೇಳಿ ಎಲ್ಲರ ಸಮ್ಮುಖದಲ್ಲಿ ಏನಕ್ಕೆ ಇದು ನಿಮ್ಮ ಒಂದು ಮುಖಾಂತರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ನಾವು ಪ್ರತಿಯೊಬ್ಬರಿಗೂ ಫೋನ್ ಮಾಡೋದಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಕರೆಯೋದಕ್ಕಾಗಲ್ಲ. ಅದಕ್ಕೆ ಇವಾಗೆಲ್ಲ ಜಾತ್ರೆ ಸಂದರ್ಭ ನಡೀತಾ ಇದೆ. ಇವತ್ತು ನಾವು ಮುಡುಕ್ತೊರೆ ಜಾತ್ರೆಯಲ್ಲಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ಯಾವ ಜಾತ್ರೆ ಇದೆ, ನಾವು ರೈತ ಸಮೂಹ ಎಲ್ಲ ಸೇರೋದಕ್ಕೆ ಮುಂದಿನ ದಿನಗಳಲ್ಲಿ ಜಾತ್ರೆ ಇರುವಂಥದ್ದು ಯಾವುದು, ಸಿದ್ಧಗಂಗೆ ಇದೆ, ಬೇಬಿ ಬೆಟ್ಟ ಇದೆ, ಅದ್ರ ಜೊತೆಗೆ ಸೀಳಿ ಅಮ್ಮ ದೇವಸ್ಥಾನ ಇದೆ, ಜೊತೆಗೆ ಇನ್ನೊಂದು ಬಂದು ಮಾಗಡಿ ರಂಗನಾಥ ಸ್ವಾಮಿ ಇದೆ. ಸೊ ಹಾಗಾಗಿ ಬೇಬಿ ಜಾತ್ರೆಯಲ್ಲಿ ಆಲ್ಮೋಸ್ಟ್
ರೈತರು
ಎಲ್ಲ ಕಡೆಯಿಂದನೂ ಮೈಸೂರು, ಬೆಂಗಳೂರು, ಮಂಡ್ಯ, ರಾಮನಗರ ಎಲ್ಲ ಕಡೆಯಿಂದನೂ ರೈತರುಗಳು ಬರ್ತಾರೆ. ಸೊ ಹಾಗಾಗಿ ಅಲ್ಲೊಂದು ಚರ್ಚೆ ಇಟ್ಕೊಳ್ಳೋಣ ಅಂತ ಅನ್ನೋದು ಒಂದು ಒಂದು ಹೆಲ್ತಿ ಚರ್ಚೆ.
ಓಕೆ, ಹಾ,
ಯಾಕೆಂತಂದರೆ ನಮ್ಮಲ್ಲಿ ಏನು ಒಂದು ಗೊಂದಲ ಇದು, ಅಕಸ್ಮಾತ್ ಯಾರಿಗೋ ಒಬ್ಬ ರೈತಂಗೆ ಏನೋ ತೊಂದರೆ ಆಯಿತು, ಸೊ ಅದನ್ನು ಒಂದು ತೊಂದರೆ ಆಯಿತು ಅಥವಾ ಏನೋ ಲಾಸ್ ಆಯಿತು, ಅದನ್ನೇನಾದರೂ ಅಕಸ್ಮಾತ್ ಸರಿದೂಗಿಸ್ಬೋದಾ, ಏನೋ ಒಂದು ಒಂದು ಪ್ರೋತ್ಸಾಹ ಥರ ಮಾಡಬಹುದಾ ಅಂತ ಒಂದು ಒಂದು ಸಣ್ಣ ಯೋಚನೆ ಬಂತು. ಏನಕ್ಕೆ ಅಂದರೆ ನಾವು ಬರೀ ಮಾತಾಡೋದು ಅಷ್ಟೇ ಅಲ್ಲ, ಅದು ಕಾರ್ಯರೂಪಕ್ಕೆ ಬರಬೇಕಾಗಿರೋದು ತುಂಬ ಇಲ್ಲಿ ಅದಕ್ಕೆ ನಾವು ಮುಖ್ಯ ಆಗುತ್ತೆ.
ಮುಖ್ಯ ಆಗತ್ತೆ.
ಸೊ ಹಂಗಾಗಿ ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತರುಗಳು, ಅಲ್ಲಿ ದೊಡ್ಡ ರೈತ ಅಂತಿಲ್ಲ, ಚಿಕ್ಕ ಯಾರೋ ದೊಡ್ಡ ಎತ್ತು ಕಟ್ತಾರೆ ಸಣ್ಣ ಎತ್ತು ಕಟ್ತಾರೆ ಅಂತ ಅಲ್ಲ, ಎಲ್ಲರೂ ಪ್ರತಿಯೊಬ್ಬ ರೈತ ಕೂಡ ಅಲ್ಲಿಗೆ ಒಂದು ಬರಲಿ, ಒಂದು ಚರ್ಚೆ ನಡೀಲಿ, ಒಂದು ಹೆಲ್ತಿ ಚರ್ಚೆ ನಡೀಲಿ. ಅಲ್ಲಿ ಏನು ಒಂದು ಡಿಸಿಷನ್ ಅಲ್ಲಿ ಡಿಸಿಷನ್ ಆಗುತ್ತೋ ಅದ್ರ ಥರದಲ್ಲಿ ನಾವು ಮುಂದುವರಿಯೋಣ ಅಂತನ್ನೋದು ನಮ್ಮ ಒಂದು ಅಭಿಪ್ರಾಯ ಇದೆ. ಸೊ ಹಂಗಾಗಿ ಅದಕ್ಕೊಂದು ಡೇಟು ಮತ್ತು ಪ್ಲೇಸ್ನ ನಾವು ನಿಗದಿ ಮಾಡಬೇಕಾಗಿರೋದ್ರಿಂದ 29ನೇ ತಾರೀಕು, 27ನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ, babyjatre ಸ್ಟಾರ್ಟ್ ಆಗುತ್ತೆ.
29 ಇಲ್ಲ ಅಂತ
ಹಾಂ
ಫೆಬ್ರವರಿ 29 ಇಲ್ಲ, 28 ಲಾಸ್ಟು.
ಹಾಂ ಎಷ್ಟು? ಮಾರ್ಚ್ 1ನೇ ತಾರೀಕು, ಹಾಂ ಶನಿವಾರ, ಮಾರ್ಚ್ 27ನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ.
babyjatre.
ಹಾಂ, babyjatre ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಮಾರ್ಚ್ 1ನೇ ತಾರೀಕು ಬೇಬಿ ಜಾತ್ರೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಒಂದು ಚರ್ಚೆ ಮಾಡೋಣ, ಒಂದು ಡಿಸಿಷನ್ಗೆ ಬರೋಣ ಅಂತನ್ನೋದು ನಮ್ಮ ಒಂದು ಅಭಿಪ್ರಾಯ ಇದೆ.
ಹ್ಮ್
ಸೊ ಹಂಗಾಗಿ ಎಲ್ಲ ರೈತರು ಬರಬೇಕು, ಎಲ್ಲ ಸೌಹಾರ್ದತೆಯಿಂದ ನಡ್ಕೋಬೇಕು, ಎಲ್ಲ ಒಂದು ಕೂತು ಒಂದು ಒಳ್ಳೆ ಒಂದು ಡಿಸಿಷನ್ಗೆ ಬರೋಣ.
ಓಕೆ, ಹಾ. ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಈ ಒಂದು ಗೊಂದಲ ಆಗ್ಬಾರ್ದು, ಇನ್ನೊಂದು ಮತ್ತೊಂದು ಏನೂ ಆಗೋದು ಆಗದಿರೋ ಥರದಲ್ಲಿ ಮುಂದಿನ ದಿನದಲ್ಲಿ ನೋಡ್ಕೊಳ್ಳೋಣ. ಈ hallikar ಅಂತ ಅನ್ನುವಂಥದ್ದನ್ನ ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಅದನ್ನು ತಗೊಂಡೋಗೋದಕ್ಕೆ ಎಲ್ಲ ಕೈ ಜೋಡಿಸೋಣ. ಇಲ್ಲಿ ಯಾವುದೇ ರೈತಂಗೆ ಏನಾದರೂ ಒಂದು ತೊಂದರೆ ಆಯಿತು ಅಂತಂದರೆ ಒಬ್ರಿಗೊಬ್ರಿಗೆ ನಮಗೆ ನಾವೇ ಸಪೋರ್ಟಿವ್ ಆಗಿರಬೇಕು. ಸೊ ಹಂಗಾಗಿ ನಾವು ಗೌರ್ಮೆಂಟ್ ಆಗಲಿ, ಇನ್ನೊಂದು ಯಾರೋ ಸರ್ಕಾರದವರು ಯಾರೋ MLA MPನ ಅವ್ರಿಗೆ ಒತ್ತಡ ಹಾಕಿ ನಾವು ಮಾಡೋದೇನು ಬೇಡ. ನಮ್ಮಲ್ಲೇ ಒಂದು ಹಣಕಾಸನ್ನ ಏನಾದರೂ ಇತ್ತು ಅಂತಂದರೆ ಯಾರಿಗೋ ಏನೋ ತೊಂದರೆ ಆಯಿತು ಅಂತಂದರೆ ನಾವೇ ಅವರು ಕೊಡೋ ಒಂದು ಮುಖಾಂತರ ಒಂದು ಒಂದು ಪ್ರೋತ್ಸಾಹ ಮಾಡೋಣ ಅಂತ ಅನ್ನೋ ಒಂದು ಹೆಲ್ತಿ ಚರ್ಚೆ, ಅದನ್ನು ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಕೂತು ಮಾತಾಡಿ ಒಂದು ಡಿಸಿಷನ್ ತಗೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೆಲ್ಲ ನಿಮ್ಮ ಒಂದು ಸಪೋರ್ಟು ಮತ್ತು ನಿಮ್ಮ ಒಂದು ಒಪಿನಿಯನ್ ಬೇಕಾಗುತ್ತೆ. ಸೊ ಹಂಗಾಗಿ ಎಲ್ಲ ರೈತರು ಅಲ್ಲಿ ಮಾರ್ಚ್ 1ನೇ ತಾರೀಕು ಬೇಬಿ ಬೆಟ್ಟದಲ್ಲಿ ಒಂದು ಕಡೆ ಸೇರೋಣ.
ಓಕೆ. ಹ್ಮ್
ಅದಕ್ಕೆ ಎಲ್ಲರೂ ಬರಬೇಕು ಅಂತ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಒಂದು ಕರೆ ಕೊಡ್ತಾಯಿದ್ದೀನಿ. ದಯವಿಟ್ಟು ಇದಕ್ಕೆ ಎಲ್ಲರೂ ಬರಬೇಕು. ಇದಕ್ಕೆ ಇಲ್ಲಿ ಇರುವಂಥ ರೈತರೆಲ್ಲ ಸಾಕ್ಷಿಯಾಗಿದ್ದಾರೆ.
ಹೌದು.
ಇದು ಒಬ್ಬರು ಡಿಸಿಷನ್ ಅಲ್ಲ, ಸೊ ಎಲ್ಲರ ಅಭಿಪ್ರಾಯನೂ ಇದಿದೆ. ಸೊ ಹಂಗಾಗಿ ಇಲ್ಲಿ ಹಿರಿಕರು ಅಂತೇಳಿ ನಮ್ಮ ಪಾರ್ಥಣ್ಣ ಇದ್ದಾರೆ, ನಮ್ಮ ನಾಗೇಶಣ್ಣ ಇದ್ದಾರೆ, ಮತ್ತು ನಮ್ಮ ಬಂಡಿ ಇಂದ್ರೇಶ್ ಅಣ್ಣವ್ರು ಇದ್ದಾರೆ. ಅವರ ಒಂದು ಗೊಂತಲೆಗೆ ನಾವು ಮಾತಾಡ್ತಾ ಇದ್ದೀವಿ. ಸೊ ಹಂಗಾಗಿ ಇವರು ಈಗ ಇನ್ನು ಮುಂದಿನ ವಿಚಾರ ಏನಿದೆ ಅದನ್ನು ಹಿರಿಕರಾದಂಥ ನಮ್ಮ ಪಾರ್ಥಣ್ಣವ್ರು ಮಾತಾಡಬೇಕು ಅಂತ.
ಸರ್, ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಒಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ ಹೇಳಿ ಮೇಡಮ್.
ನೋಡ್ತಾ ಇರುವಂತಹ ವೀಕ್ಷಕರಲ್ಲಿ ಒಂದು ಡೌಟ್ ಇರುತ್ತೆ.
ಹಾಂ ಹ್ಞೂ
ಇವಾಗ ನೀವು ಹೇಳಿದ್ರಲ್ವಾ, ಸೊ I mean ಎಲ್ಲ ರೀತಿಯಾದಂತಹ ಮುಂದೆ ನಡೆಯುವಂಥ ಯಾವುದೇ ಇದಕ್ಕೂ ಕೂಡ ಮುಂದೆ ಮುಂದೆ ಬಂದು ನಾವು ಇದು ಮಾಡ್ಕೋಬೇಕು ಅಂತ ಹೇಳಿದ್ರಲ್ಲ, ಅಂದ್ರೆ ಇದು ಯಾವ ರೀತಿ ನೀವು ನಿರ್ವಹಿಸುತ್ತೆ ಅನ್ನೋಂತಹ ಪ್ರಶ್ನೆ ಇರುತ್ತೆ ನೋಡ್ತಾ ಇರುವಂತವ್ರಿಗೆ.
ಹಾಂ ಹ್ಞೂ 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 ಹ್ಞೂ
ಸಂಘ ಸಂಸ್ಥೆ ರೀತಿನಲ್ಲಿ ನಿರ್ವಹಿಸುತ್ತಾ, ಇಲ್ಲ ಅಂತಂದ್ರೆ ರೈತರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಯಾವ ರೀತಿ ಇದು ನಿರ್ವಹಿಸುತ್ತೆ ಅಂತ.
ಮೇಡಮ್, ಅದನ್ನು ಡಿಸೈಡ್ ಮಾಡೋದಕ್ಕೇ ನಾವು ಇದು ಚರ್ಚೆ ಕರೀತಾ ಇರೋದು.
ಅದು
ಓಕೆ,
ಇದು ಮುಂದಿನ ದಿನಗಳಲ್ಲಿ ನಾವು ಸಂಘನೇ ಮಾಡಬೇಕಾ
ರೈತರು
ಅದೇ ಅದೇ ಅದನ್ನ ನೀವು ರೈತರಲ್ಲಿ ಪ್ರಶ್ನೆ ಇಟ್ಬಿಡಿ ಸರ್.
ಅಥವಾ ಯಾವ್ದಾದ್ರು ಟ್ರಸ್ಟ್ ಮಾಡಬೇಕಾ ಅಥವಾ ಒಂದು ಏನು ತಾಲೂಕು ಮಟ್ಟದಲ್ಲಿ, ಹಾಂ,
ಡಿಸ್ಕಸ್ ಮಾಡಕ್ಕೆ ನಾವು 1ನೇ ತಾರೀಕು ಸೇರ್ತಾ ಇರೋದು.
ಹಾ ಹಾ
ಆ ಒಂದು ತಾಲೂಕು ಮಟ್ಟದಲ್ಲಿ ಏನಾದರೂ ಮಾಡಬೇಕಾ ಅಥವಾ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾ, ರಾಜ್ಯ ಮಟ್ಟದಲ್ಲಿ ಮಾಡಬೇಕಾ, ಅದನ್ನು ಒಂದು ಹೆಲ್ತಿ ಚರ್ಚೆಗೋಸ್ಕರನೇ ಒಂದು ದೊಡ್ಡವರ ಸಮ್ಮುಖದಲ್ಲಿ ಕೂತು ಒಂದು ಡಿಸೈಡ್ ಮಾಡಿ ಅದೊಂದು ಡಿಸಿಷನ್ ತೊಗೊಳೋದಕ್ಕೆ ನಾವು ಅವತ್ತು ಎಲ್ಲ ಒಟ್ಟಿಗೆ ಸೇರೋಣ ಅಂತ ಒಂದು ಕರೆ ಕೊಡ್ತಾ ಇರೋದು.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹೌದು. ಹಾ ಹಾ ಹೌದೌದು.
ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಅಲ್ಲಿ ಅವತ್ತೊಂದು ದಿನ ಭಾಗವಹಿಸಿ ಒಂದು ಹೆಲ್ತಿ ಚರ್ಚೆ ಮಾಡಿ ಒಂದು ಒಳ್ಳೆ ಡಿಸಿಷನ್ಗೆ ಬರೋಣ ಅಂತ ಈ ಮೂಲಕ
ಹ್ಮ್
ಇಲ್ಲ, ಯಾವುದೇ ಮುಖ ಯಾವುದೇ ರೀತಿ ಏನು ನಡೆದಿಲ್ಲ,
ಕೇಳ್ಕೊಳ್ತಾ ಇದ್ದೀನಿ.
ಹೌದು.
ಯಾವುದೇ ಡಿಸಿಷನ್ ಏನು ನಡೆದಿಲ್ಲ.
ಹ್ಮ್
ಸೊ ಇದು ಕಂಪ್ಲೀಟ್ಲಿ ಕಾನ್ಸೆಪ್ಟ್ ಏನು ಅಂದ್ರೆ, ರೈತರು ಲಾಸ್ ಮಾಡ್ಕೊಳ್ತಾರೆ, ರೈತರು ಒಗ್ಗೂಡ್ತಾರೆ ಅಂತ ಅಲ್ಲ. ಇದು ಕಂಪ್ಲೀಟ್ಲಿ ಬೇಸ್ ಬಂದು ದನ, ಆ ಒಂದು ಎತ್ತು. ಇವತ್ತು ಒಂದು ಏನು ಎಕ್ಸಾಂಪಲ್ ಏನಾಗ್ಬೋದು ಅಂದ್ರೆ, ಇವಾಗ ದನಗಳನ್ನ ಒಂದು ಇದರಲ್ಲಿ ಗಾಡೀಲಿ ಹಾಕೋ ಬರ್ತಾ ಇರ್ತಾರೆ, ಏನೋ ಒಂದು ತೊಂದರೆ ಆಗೋಗ್ಬಿಡುತ್ತೆ ದನಗಳಿಗೆ. ಆಮೇಲೆ ಇನ್ನು I mean ಇವಾಗ ಇದು ಏನೋ ಜಾತ್ರೆ ಕಟ್ಟಿರ್ತಾರೆ, ಏನೋ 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 ಅತಾಚುರಿ ಆಗಿ ಕೊಂಬೇಟಾಗುತ್ತೆ, ಇಲ್ಲ ದನನೇ ಕಳ್ಕೊಬಿಡ್ತೀವಿ, ಆ ಥರ ತುಂಬ ನಡೆದಿದೆ ಕಾನ್ಸೆಪ್ಟ್ಸು. ಅವಾಗ ಒಬ್ಬ ಮಧ್ಯಮ ಕ್ರಮಾಂಕದ ರೈತ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಎತ್ತು ಕಳ್ಕೊಬಿಟ್ರೆ ಅವನು ಹೆಚ್ಚು ಕಮ್ಮಿ ಸುಧಾರಿಸ್ಕೊಳ್ಳೋಕ್ಕೆ 2 ವರ್ಷ ಬೇಕು. ಸೊ ಆ ಟೈಮಲ್ಲಿ ಏನಾಗುತ್ತೆ, ಇದೊಂದು ಸಂಘ ಆಗಲಿ ಟ್ರಸ್ಟ್ ಆಗಲಿ ಒಂದು ನಾವಿದ್ದೀವಿ ಅಂತ ನಿಂತ್ಕೊಳ್ಳುತ್ತೆ.
ಸಹಾಯಕ್ಕೆ ಬರುತ್ತೆ.
ಆವಾಗ ನಿಂತ್ಕೊಂಡಾಗ ಒಬ್ಬ ಟ್ರಸ್ಟ್ ಅಧ್ಯಕ್ಷ ಆಗಲಿ, ಒಬ್ಬ ಯಾರೋ ಒಬ್ಬ ಏನೊಬ್ಬ ಸೆಕ್ರೆಟರಿ ಏನಾಗಲಿ, ಆ ಕನ್ಸರ್ನ್ MLA, ಇವಾಗ ಜಾತ್ರೆ ಅಧ್ಯಕ್ಷ ಬಂದು MLAಗಳು ಬರ್ತಾರೆ, ಉಪಾಧ್ಯಕ್ಷ ಬಂದು ತಹಸೀಲ್ದಾರ್ ಬರ್ತಾರೆ, ಅವ್ರ ಹತ್ರ ಕುತ್ಕೊಂಡು ಮಾತಾಡಿ ಒಂದು ಅವ್ರ ಪರವಾಗಿ ಅನ್ನೋದು ನಿಂತ್ಕೊಳ್ಳೋಕ್ಕೋಸ್ಕರ ಒಂದು ಸಂಘ ನಿಮ್ಮ ಹಿಂದೆ ಇದೆ. ಅದು ಅದು ದೊಡ್ಡ ಎತ್ತು ಏನೋ ಬರೀ ಪೆಂಡಾಲ್ ಅವರೇ ಅಲ್ಲ, ಪೆಂಡಾಲಲ್ಲಿ ಕಟ್ಟೋರು ಮಾತ್ರ ರೈತರುಗಳೆಲ್ಲ ಎತ್ಕೊಳ್ಳೋರಲ್ಲ. ಆಗ ಹೊರಗಡೆ ಪುಡಿ ದನಗಳು ಯಾರೇ ಆಗಲಿ, ಒಬ್ಬ ರೈತ ಅವನೇನೇ ಆಗಲಿ, ಅವನ ವ್ಯಾಪಾರಸ್ಥ ಆಗಲಿ ಇಲ್ಲ ರೈತ ಆಗಲಿ, ಅವನಿಂದ ಏನಾರ ಅಕಸ್ಮಾತ್ ಅತಾಚುರಿ ನಡೆದಾಗ ಅದು ಕೂಲಂಕುಷವಾಗಿ ಯೋಚನೆ ಮಾಡಿ ಅದ್ರ ಬಗ್ಗೆ ಕ್ರಮ ತಗೊಳ್ಳೋಕ್ಕೋಸ್ಕರ ಈ ಒಂದು ಟೀಮ್ ಮಾಡ್ತಾ ಇರೋದು. ಬೇರೆ ಒಂದು ದುರುದ್ದೇಶ ಏನೂ ಇಲ್ಲ, ಆಮೇಲೆ ಹಣಕಾಸು ಅನ್ನೋದು ಏನೂ ಇಲ್ಲ, ಅನ್ಯತೆ ಯಾರೂ ಭಾವಿಸ್ಬಾರ್ದು. ಇದನ್ನ ಒಂದು ಎಲ್ಲ ಡಿಸಿಷನ್ ತಗೊಂಡು ಒಂದು ಹೆಲ್ತಿ ಚರ್ಚೆ, ಒಂದು ಹೆಲ್ತಿ ಡಿಸ್ಕಷನ್ನು, ಒಂದು ಡಿಸ್ಕಸ್ ಮಾಡಿ ಆಗುವುಗಳನ್ನ ನೋಡ್ಕೊಂಡು, ಸೊ ಇದನ್ನ ಡಿಸೈಡ್ ಮಾಡೋಕ್ಕೋಸ್ಕರ ಒಂದು ವೇದಿಕೆ. ಇವತ್ತು ಬೇಬಿ ಅಂದರೆ ಎಲ್ಲರೂ ತುಂಬ ಇಷ್ಟಪಟ್ಟು ಬಂದು ನಡೆಸೋ ಜಾತ್ರೆ ಅದು. ಸೊ ಎಲ್ಲರಿಗೂ ಆಹ್ವಾನ ಇದ್ದೇ ಇರುತ್ತೆ. ಅದರಿಂದ ಅಲ್ಲಿ ಬಂದರೆ ಒಂದು ಖುಷಿಯಿಂದ ಮಾಡೋಣ ಅಂತ ಒಂದು ಇದು ರವೀಣ ಅವ್ರದ್ದು ಪ್ಲ್ಯಾನು. ಸೊ ಅವರು ಮಾಡ್ತಾಯಿದ್ದಾರೆ.
ಒಂದು ಕುಟುಂಬವನ್ನ ನಡೆಸೋದಕ್ಕೆ ಒಬ್ಬ ಮನೆಯ ಯಜಮಾನ ಎಷ್ಟು ಮುಖ್ಯ ಆಗ್ತಾನೋ ಅದೇ ರೀತಿ ಒಂದು ಕಮ್ಯುನಿಟಿಯನ್ನ ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಆ ಕಮ್ಯುನಿಟಿಯಲ್ಲಿ ಇರುವಂತಹ ಒಂದು ನಿರ್ಧಾರಗಳು ಕೂಡ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಆ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಬೇಬಿ ಬೆಟ್ಟದಲ್ಲಿ ಒಂದು ವೇದಿಕೆ, ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಒಂದು ವೇದಿಕೆಯನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಎಲ್ಲಾ ರೈತರ ಒಂದು ನಿರ್ಧಾರಗಳಿಗೂ ಕೂಡ ಬೆಲೆ ಇರುತ್ತೆ. ಎಲ್ಲಾ ರೀತಿಯ ರೈತರ ಒಂದು ನಿರ್ಧಾರಗಳನ್ನು ಕೂಡ ಪರಿಗಣಿಸಿ ಒಂದು ಕೊನೆಯ ಹಂತದ ನಿರ್ಧಾರಕ್ಕೆ ಬಂದು ಅವತ್ತಿನ ದಿನ ಡಿಸಿಷನ್ ತಗೊಳ್ತಾರೆ. ಸೊ ಹಾಗಾಗಿ ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಇದಕ್ಕೆ ಒಂದು ಅಂತಿಮ ನಿರ್ಧಾರ ಇರುತ್ತೆ. ಸರ್, ಇದ್ರ ಬಗ್ಗೆ ಏನು?
ಆಮೇಲೆ ಇನ್ನೊಂದು ಕ್ಲಿಯರ್ ಮಾಡ್ಬೇಕಿಲ್ಲ, ರೈತರು ಯಾರೇ ಇದೆ ವಿಡಿಯೋ ನೋಡ್ತೀರೋ ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು.
ಹಾ.
ಇಲ್ಲೇನು ಡಿಸೈಡ್ ಆಗಿಲ್ಲ, ಇದು ಒಂದು ಸಭೆ ಕರೆಯೋದಕ್ಕೆ ದಿನಾಂಕ ನಿಗದಿಪಡಿಸ್ತಾ ಇದೀವಿ ಹೊರತು ಇಲ್ಲಿ ನಾವೇನೋ ಮಾಡ್ಬಿಟ್ಟಿದೀವಿ ಅಥವಾ ಇಲ್ಲಿ ಅಂತ ಅದೊಂದು
ಹ್ಮ್ ಹ್ಮ್
ಅಲ್ಲ, 1ನೇ ತಾರೀಕು ಅದು ತೀರ್ಮಾನ ಅಲ್ಲ, ಅದೊಂದು ದಿನ ಅವತ್ತು ಡಿಸ್ಕಷನ್ ನಡೆದು
ತೀರ್ಮಾನ ಅಲ್ಲ. ಅದು ಮೀಟಿಂಗ್ಗೆ ದಿನಾಂಕ ನಿಗದಿಪಡಿಸ್ತಾ ಇದೀವಿ ಹೊರತು ಇಲ್ಲಿ ಏನು ನಾವು ಒಂದು ಡಿಸಿಷನ್ ತಗೊಂಡಿಲ್ಲ.
ಹ್ಮ್
ನಿಮ್ಮೆಲ್ಲರ ಅಭಿಪ್ರಾಯ ತಗೊಂಡು ಮುಂದೆ ಏನು ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ ನಿಮ್ಮೆಲ್ಲ ಅಭಿಪ್ರಾಯದಲ್ಲೇ.
ಹ್ಮ್.
ಆಮೇಲೆ ಇನ್ಯಾರೋ ತಿಳ್ಕೊಬಾರ್ದು, ನೋಡ್ತಿರೋ ವಿಡಿಯೋ ನೋಡ್ತಾರೋ ಇದು ಏನು ಇವ್ರು ಇವರೇ ಮಾಡ್ಬಿಡ್ತಾರ ಅಂತ. ಸದ್ಯಕ್ಕಂತೂ ನಾವು ಇಲ್ಲಿ ಏನೂ ಮಾಡಿಲ್ಲ. ಇದು ಕ್ಲಿಯರ್ ಆಗಿ ನಾವು ಒಂದು ದಿನಾಂಕ ಇವಾಗ ಬೆಕ್ಕ ಗಂಟೆ ಕಟ್ಟಬೇಕು. ಆ ಗಂಟೆ ಏನು ಅಂದರೆ ಮಾರ್ಚ್ 1ನೇ ತಾರೀಕು. ಅವತ್ತು ಬಂದು ನೀವೇನು ಡಿಸೈಡ್ ಮಾಡ್ತೀರಾ ಮಾಡಿ, ನೀವು ಏನು ನೀವು ಅಭಿಪ್ರಾಯ ಕೊಡ್ತೀರೋ ಅಥವಾ ಏನು ಸೂಚಿಸ್ತೀರೋ ಅದ್ರ ಪ್ರಕಾರ ನಾವೆಲ್ಲ ಸೇರಿ ಆ ಒಂದು ತಳಿ ಉಳಿಸೋ ಇದಕ್ಕೆ ದುಡಿಯೋಣ ಅಷ್ಟೆ.
ಇದು ನಮ್ಮ ಒಂದು ದೇಶೀಯ ತಳಿ, ನಮ್ಮ ಒಂದು ಮದರ್ ಬ್ರೀಡ್ ಅಲ್ವಾ. ಸೊ ಹಾಗಾಗಿ ಈ ಒಂದು ಬ್ರೀಡ್ ಅನ್ನ ನಾವು ಖಂಡಿತವಾಗ್ಲೂ ಕಾಪಾಡ್ಕೊಂಡು ಮುಂದಿನ ದಿನಗಳಲ್ಲಿ ಬೆಳೆಸ್ಕೊಂಡು ಹೋಗ್ಬೇಕಾಗತ್ತೆ. ಬೆಳೆಸಿ ಬೆಳೆಸಿ ಅಂತಂದ್ರೆ ಸೊ ಮೀಡಿಯಾಗಳ ಮುಂದೆ ಬರ್ತೀವಿ, ಬೆಳೆಸಿ ಅಂತ ಹೇಳ್ತೀವಿ. ಸೊ ಯಾವ್ದಾದ್ರು ಯೋಜನೆಗಳು ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ಯೋಜನೆಗಳು ಬಂದು ಅದನ್ನ ಸಹಕಾರಿಯಾಗಿ ಸಫಲಗೊಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ಈ ಅಂತಹ ಒಂದು ದೊಡ್ಡ ಯೋಜನೆಗೆ ಎಲ್ಲ ಮುಖಂಡರುಗಳು ಕೂಡ ಕೈ ಹಾಕಿದ್ದಾರೆ. ಸೊ ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ hallikar ತಳಿಯನ್ನ ರಾಜ್ಯ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಗುರುತಿಸೋ ಹಾಗೆ ನಾವೆಲ್ಲರೂ ಸೇರಿ ಕೈ ಜೋಡಿಸಿ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಮಾರ್ಚ್ 1ನೇ ತಾರೀಕು babyjatre, ಅಲ್ಲಿ 3 ಗಂಟೆ ಸಮಯಕ್ಕೆ ಎಲ್ಲ ಸೇರ್ಕೊಳ್ಳೋಣ. ಅಲ್ಲಿ ಸ್ಥಳೀಯ MLA ಆದಂಥ ಪುಟ್ಟಣ್ಣಯ್ಯವರು ಇದ್ದಾರೆ, ಪುಟ್ಟಣ್ಣಯ್ಯವ್ರ ಮಗ ದರ್ಶನ್ ಪುಟ್ಟಣ್ಣಯ್ಯವರು ಇರ್ತಾರೆ. ಅವ್ರಿಗೂ ಅವ್ರ ಗಮನ ಕೂಡ ಒಂದ್ಸರಿ ಇದನ್ನು ತರ್ತೀವಿ. ಏನಕ್ಕೆ ಅಂದರೆ ಅವರ ಭಾಗದಲ್ಲಿ ನಡೀತಾ ಇರುವಂಥ ಜಾತ್ರೆ ಅವ್ರಿಗೆ ಗೊತ್ತಿಲ್ಲದೆ ನಾವು ಮಾಡೋದಕ್ಕಾಗಲ್ಲ.
ಜಾತ್ರೆ. ಹೌದು.
ಸೊ ಅವ್ರನ್ನ ಪರ್ಮಿಷನ್ ತೊಗೊಂಡು ನಾವೆಲ್ಲ ರೈತಗಳು ಅವರನ್ನು ಮುಂದೆ ಕೂರಿಸ್ಕೊಂಡು ಒಂದು ಹೆಲ್ತಿ ಚರ್ಚೆ, ಅದನ್ನು ಎಲ್ಲ ಒಟ್ಟಿಗೆ ಸೇರಿ ಒಂದು ವೇದಿಕೆ ಥರದಲ್ಲಿ ಕೂತ್ಕೊಂಡು ಮುಂದೆ ಏನು ಮಾಡಬೇಕು ಅಂತ ಅನ್ನೋದನ್ನ ಬರೀ ನಮ್ಮ ರೈತರೇ ಕೂತು ಡಿಸ್ಕಸ್ ಮಾಡಿ ಯಾವುದಾದ್ರೂ ಒಂದು ಒಳ್ಳೆ ಎಲ್ಲ ಆ ಒಂದು ಸಭೆ ಏನಾದರೂ ಏನು ನಿರ್ಧಾರ ಕೊಡುತ್ತೋ ಆ ನಿರ್ಧಾರಕ್ಕೆ ಬದ್ಧವಾಗಿ ನಾವು ಮುಂದಿನ ಹೆಜ್ಜೆ ಇಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವ್ರಿಗೂ ಮಾರ್ಗದರ್ಶನ, ಅವರು ಸಪೋರ್ಟು ಪ್ಲಸ್ ಒಂದು ಮಾರ್ಗದರ್ಶನ.
ಪ್ರತಿಯೊಬ್ಬ ರೈತನು ಇದನ್ನು ನೋಡ್ತಾ ಇರುವಂಥ ಪ್ರತಿಯೊಬ್ಬ ರೈತರು ಆ ಒಂದು ಸಭೆಗೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ.
ಸೊ ನೋಡಿದ್ರಲ್ಲ, ಎಲ್ಲ ಮುಖಂಡರುಗಳು ಹೇಳಿರುವಂತಹ ಮಾತುಗಳನ್ನ ಕೇಳಿದಿರಾ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಏನಾದರೂ ಸಜೆಷನ್ಸ್ ಇದ್ರೆ ನಿಮ್ದು ಈ ರೀತಿ ಎಲ್ಲ ಈ ರೀತಿ ಮಾಡಬೇಕು ಅಂತ ಏನಾದರೂ ಸಜೆಷನ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ತಗೊಳ್ತೀರಲ್ವಾ ಸರ್?
ಅದು ಮಾತ್ರ ಕಮೆಂಟ್ ಅಲ್ಲಿ ಹಾಕಿ.
ಸಜೆಷನ್ಸ್ ಅಲ್ಲಿ ತಗೊಳ್ತೀರಲ್ವಾ? ಸೊ ಸಜೆಷನ್ಸ್ ಏನಾದರೂ ಇದ್ರೂ ಕೂಡ ಖಂಡಿತವಾಗ್ಲೂ ಸಜೆಷನ್ಸ್ನ ಕೊಡಿ. ಯಾಕೆ ಅಂತಂದ್ರೆ ಈಗ ತಳಿಯನ್ನ ಬೆಳೆಸಬೇಕು, ಉಳಿಸ್ಬೇಕು ಅಂತ ಎಲ್ಲರೂ ಕೂಡ ಪಣ ತೊಟ್ಟಿದ್ದಾರೆ, ಎಲ್ಲರೂ ಕೂಡ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬ್ಯಾಡ್ ಕಮೆಂಟ್ಗಳ ಕಡೆಗೆ ಸ್ವಲ್ಪ ಗಮನ ಕೊಡೋದನ್ನ ಕಡಿಮೆ ಮಾಡಿ, ಆದಷ್ಟು ಪಾಸಿಟಿವ್ ಕಡೆಗೆ ಸ್ವಲ್ಪ ಥಿಂಕ್ ಮಾಡಿ. ಯಾರೆಲ್ಲ ಆ ರೀತಿ ಥಿಂಕ್ ಮಾಡ್ತಿದ್ರಲ್ಲ, ಸೊ ಅವರು ಸ್ವಲ್ಪ ಪಾಸಿಟಿವ್ ವೈಬ್ಸ್ನ ತಗೊಂಡು ಸ್ವಲ್ಪ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿ, ನೋಡೋರ್ಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇವ್ರಿಗೂ ಕೂಡ ಮುಂದೆ ಏನಾದರೂ ಮಾಡೋದಕ್ಕೂ ಕೂಡ ಎನ್ಕರೇಜ್ಮೆಂಟ್ ಕೊಟ್ಟಾಗ ಆಗುತ್ತೆ. ಇನ್ ಕೇಸ್ ನೀವೇನು ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು ಎನ್ಕರೇಜ್ಮೆಂಟ್ ಆದರೂ ಕೊಡಿ ಮಾಡೋರ್ಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನಿಸ್ಸಂಕೋಚವಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಬೇಬಿ ಜಾತ್ರೆನಲ್ಲಿ ಅವ್ರು ಹೇಳಿರುವಂತಹ ದಿನಾಂಕದಂದು ಸಭೆಯನ್ನ ಕರೀತಾರೆ. ಎಲ್ಲ ರೈತರಿಗೂ ಕೂಡ ಸಭೆಯನ್ನ ಕರೆದು ಅಲ್ಲಿ ಒಂದು ಅಂತಿಮ ನಿರ್ಧಾರವನ್ನ ತಗೊಳ್ತಾರೆ. ಸೊ ನೋಡಿದ್ರಲ್ಲ, ಇವತ್ತು ನಾವು ಕೊಟ್ಟಂತಹ ಈ ಮಾಹಿತಿ ಖಂಡಿತ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ. ಸೊ ಹಾಗೆ ಸುಮ್ಮನೆ ಆಗಬೇಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ, ಫ್ಯಾಮಿಲಿ ಜೊತೆಗೆ, ಹಾಗೆ hallikar ಸಾಕುವಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಸ್ವಲ್ಪ ಕರೀತಾರೆ.